ಹಳ್ಳಿ ಹಳ್ಳಿಗಳಲ್ಲೂ ಯಜಮಾನ 100 ಡೇಸ್, ಹೋಬಳಿ ಮಟ್ಟದ ಚಿತ್ರಮಂದಿರಗಳಲ್ಲೂ ಹೌಸ್ಫುಲ್. ಆಗ Rehman ಅವ್ರಿಗೆ ಅಣ್ಣವ್ರು ಹೇಳ್ತಾರಂತೆ, ಎಂಥ ಅದ್ಭುತ ಸಿನಿಮಾ ಮಾಡಿದ್ದೀರಾ Rehman ಅವರೇ, ಇಂಥ ಸಿನಿಮಾದಲ್ಲಿ ನಾನು ಮಾಡಬೇಕಾಗಿತ್ತು. ಫ್ರಂಟ್ ಪೇಜೆ 20 ಕೋಟಿ ಬಾಚಿದ ಯಜಮಾನ. 25ನೇ ವಾರದಲ್ಲೂ ಲಕ್ಷ್ಮೀ ಚಿತ್ರಮಂದಿರದ ಮುಂದೆ ಯಾವ ರೀತಿ ಇರ್ತಿತ್ತು ಜನಸಾಗರ ಅಂದರೆ, ವಿಷ್ಣುವರ್ಧನ್ ಅವರು ಅಣ್ಣವರು ಕಾಡಿನಿಂದ ಬರೋ ತನಕ ಸಿನಿಮಾ ರಿಲೀಸ್ ಮಾಡೋದು ಬೇಡ. ಫ್ಯಾಮಿಲಿ ಆಡಿಯನ್ಸ್ ಕೂಡ 10 ಸಲ 20 ಬಾರಿ ಸಿನಿಮಾವನ್ನು ನೋಡ್ತಾರೆ. ವಿಷ್ಣುವರ್ಧನ್ ಅವರು 1999ರಿಂದ 2004ನೇ ಇಸ್ವಿಯ ತನಕ ಕನ್ನಡ ಚಿತ್ರರಂಗದಲ್ಲಿ ವಿಷ್ಣು ಸಿನಿಮಾಗಳ ಜಮಾನ ಅಂತ ಹೇಳ್ಬೋದು. ಒಂದರ ಮೇಲೆ ಒಂದು ಇಂಡಸ್ಟ್ರಿ ಹಿಟ್ಗಳನ್ನು ಕೊಡ್ತಾ ಬರ್ತಾರೆ. 99ರಲ್ಲಿ ಸೂರ್ಯವಂಶ ರಿಲೀಸ್ ಆಗುತ್ತೆ. Sooryavansha cinema big blockbuster hit 1999ರಲ್ಲಿ. ಆ ವರ್ಷ ವಿಷ್ಣುವರ್ಧನ್ ಅವ್ರದ್ದು 3 ಅದ್ಧೂರಿ ಸಿನಿಮಾಗಳು ರಿಲೀಸ್ ಆಗುತ್ತೆ. ಒಂದು ವೀರಪ್ಪ ನಾಯಕ, ಒಂದು ಹಬ್ಬ, ಮತ್ತೊಂದು ಸೂರ್ಯವಂಶ. ಹಬ್ಬ, ವೀರಪ್ಪ ನಾಯಕ ಎರಡನ್ನ ಮೀರಿಸಿದಂಥ ಕಲೆಕ್ಷನ್ ಸೂರ್ಯವಂಶ. ಯಾವ ರೀತಿಗೆ ಸಕ್ಸಸ್ ಆಯಿತು ಅಂತ ನಾನು ಈಗಾಗಲೇ ಅದ್ರ ಬಗ್ಗೆ ವೀಡಿಯೋನ ಮಾಡಿದ್ದೀನಿ. ಅದಾದ ಮುಂದಿನ ವರ್ಷ ವಿಷ್ಣುವರ್ಧನ್ ಅವರ ಮತ್ತೊಂದು big blockbuster hit cinema release ಆಗುತ್ತೆ, ಅದು ಯಜಮಾನ. ಡಿಸೆಂಬರ್ 1ನೇ ತಾರೀಕಿಗೆ ಯಜಮಾನ ಸಿನಿಮಾ ರಿಲೀಸ್ ಆಗಿ 25 ವರ್ಷ. ಯಜಮಾನ ಸಿನಿಮಾ ಮತ್ತೆ ರೀ ರಿಲೀಸ್ 25ನೇ ವರ್ಷದ ಸೆಲೆಬ್ರೇಷನ್ ಅಂತೇಳಿ 25 ವರ್ಷದಿಂದ ಯಜಮಾನ ಸಿನಿಮಾ ಯಾವ ರೀತಿ ದಾಖಲೆ ಮಾಡ್ತು ಅಂದರೆ, ಹಳ್ಳಿ ಹಳ್ಳಿಗಳಲ್ಲೂ ಯಜಮಾನ 100 ಡೇಸ್, ಹೋಬಳಿ ಮಟ್ಟದ ಚಿತ್ರಮಂದಿರಗಳಲ್ಲೂ ಹೌಸ್ಫುಲ್, ಆ ರೀತಿ ಚಿಂದಿ ಕಲೆಕ್ಷನ್. ಆ ಸಿನಿಮಾ ಆ ರೀತಿ ಹೋಗುತ್ತೆ ಅಂತ ಪಾಪ ಆ ಸಿನಿಮಾದ ಪ್ರೊಡ್ಯೂಸರ್ಸ್ಗೆ ನಂಬಿಕೆ ಇರಲಿಲ್ಲ ಅಂತ ಕಾಣುತ್ತೆ. ಏನೋ ಒಂದು ತಕ್ಕಮಟ್ಟಿಗೆ ಹೋಗ್ಬೋದು ಅಂತೇಳ್ಬಿಟ್ಟು ಆ ಸಿನಿಮಾ ರಿಲೀಸ್ಗೂ ಮುಂಚೆನೇ ಆ ಸಿನಿಮಾವನ್ನು Rehman ಅವರು ಮಾರ್ಬಿಡ್ತಾರೆ. ಏನು ಅವ್ರು ಬಂದಿದ್ರೆ ಒಂದು ಲಕ್ಷದಷ್ಟು ಲಾಭ ಅಷ್ಟೇ. ಆದರೆ ಆ ಸಿನಿಮಾವನ್ನು ತೆಗೆದುಕೊಂಡಿದ್ದಂತಹ ಡಿಸ್ಟ್ರಿಬ್ಯೂಟರ್ಗಳು ಎಲ್ಲರೂ ಕೋಟ್ಯಾಧೀಶ್ವರಾಗ್ಬಿಡ್ತಾರೆ. ಯಜಮಾನ ತಮಿಳಿನ vanataipola ಸಿನಿಮಾದ ರೀಮೇಕು. Rehman ಅವರು ಅದು ವಿಷ್ಣುದಾದ ಅವರೇ ಮಾಡಬೇಕು ಅಂತೇಳಿ ಆ ಕಥೆಯನ್ನು ರೀಮೇಕ್ ರೈಟ್ಸ್ನ ತಂದು ಆ ಸಿನಿಮಾವನ್ನು ಮಾಡ್ತಾರೆ. ಯಜಮಾನ ಸಿನಿಮಾ ಡಿಸೆಂಬರ್ 1 2000ನೇ ಇಸ್ವಿನಲ್ಲಿ ರಿಲೀಸ್ ಆಗುತ್ತೆ. ಆದರೆ ಆ ಸಿನಿಮಾದ ಶೂಟಿಂಗು ಅಕ್ಟೋಬರ್ ತಿಂಗಳಲ್ಲೇ ಮುಗ್ದೋಗಿರುತ್ತೆ. 2000ನೇ ಇಸ್ವಿ ಅಕ್ಟೋಬರ್ನಲ್ಲೇ ಯಜಮಾನ ಸಿನಿಮಾದ ಶೂಟಿಂಗ್ ಮುಗ್ದಿರುತ್ತೆ. ಆದರೂ ಅದು 2 ತಿಂಗಳ ಕಾಲ ರಿಲೀಸ್ ಆಗೋದಿಲ್ಲ. ಕಾರಣ, ಆಗ ಅಣ್ಣವರ ಕಿಡ್ನ್ಯಾಪ್ ಆಗಿರುತ್ತೆ. ರಾಜ್ಕುಮಾರ್ ಅವರು ಕಿಡ್ನ್ಯಾಪ್ ಆಗಿರ್ತಾರೆ. ವೀರಪ್ಪನ್ ರಾಜ್ಕುಮಾರ್ ಅವ್ರನ್ನ ಅಪಹರಿಸ್ಕೊಂಡು ಹೋಗಿರ್ತಾನೆ. ಅಣ್ಣವರು ಕಾಡಿನಲ್ಲೇ ಇರ್ತಾರೆ. ಆ ಟೈಮ್ನಲ್ಲಿ 1 ತಿಂಗಳ ಕಾಲ ಇಡೀ ಚಿತ್ರರಂಗನೇ ಬಂದಾಗಿರುತ್ತೆ. ಥಿಯೇಟ್ರ್ಗಳು ಬಂದು ಮತ್ತು ಶೂಟಿಂಗ್ ಕೂಡ ಬಂದಾಗಿರುತ್ತೆ. ಆನಂತರ ಅಣ್ಣವರು ಕಾಡಿನಿಂದಲೇ ಒಂದು ಆಡಿಯೋ ಕ್ಯಾಸೆಟ್ನ ಕಳಿಸ್ತಾರೆ. ನಾನು ಬಂದೇ ಬರ್ತೀನಿ, ನಾನು ಬರೋ ತನಕ ಚಿತ್ರರಂಗದ ಯಾವ ಕೆಲಸಗಳು ನಿಲ್ಲೋ ಆಗಿಲ್ಲ, ಕಾರ್ಮಿಕರು ಎಷ್ಟೋ ಜನರದು ಜೀವನ ಹೊರಟೋಗುತ್ತೆ, ದಯವಿಟ್ಟು ಮತ್ತೆ ಚಿತ್ರರಂಗದ ಚಟುವಟಿಕೆನ ಶುರು ಮಾಡಿ, ಚಿತ್ರಮಂದಿರಗಳನ್ನು ಓಪನ್ ಮಾಡಿ ಮತ್ತು ಶೂಟಿಂಗ್ಗಳನ್ನೆಲ್ಲ ಶುರು ಮಾಡಿ ಅಂತ ಹೇಳಿದ್ಮೇಲೆ ಯಜಮಾನ ಸಿನಿಮಾದ ಒಂದೇ ಒಂದು ಸಾಂಗ್ ಶೂಟಿಂಗ್ ಬ್ಯಾಲೆನ್ಸ್ ಇರುತ್ತೆ. ಅದರಲ್ಲಿ sashikumar ಅವರೊಂದು ಸಾಂಗ್ ಇದೆ ನೋಡಿ, ಅದು ನೇಪಾಳಲ್ಲಾಗಿದೆಯಲ್ಲ ಸಾಂಗು, ನವಿಲೆ ಪಂಚರಂಗಿ ನವಿಲೆ, ಅದೊಂದು ಮಾತ್ರ ಬ್ಯಾಲೆನ್ಸ್ ಇರುತ್ತೆ. ಯಾವಾಗ ಅಣ್ಣವರಲ್ಲಿಂದ ಸಂದೇಶವನ್ನು ಕಳಿಸ್ತಾರೋ ಆ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗುತ್ತೆ. ಆ ಶೂಟಿಂಗ್ ಕಂಪ್ಲೀಟಾಗಿ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ಆದರೆ ವಿಷ್ಣುವರ್ಧನ್ ಅವರು ಅಣ್ಣವರು ಕಾಡಿನಿಂದ ಬರೋ ತನಕ ಸಿನಿಮಾ ರಿಲೀಸ್ ಮಾಡೋದು ಬೇಡ, ಅವ್ರು ಯಾವತ್ತು ಕಾಡಿನಿಂದ ಬರ್ತಾರೋ ಅವತ್ತೇ ರಿಲೀಸ್ ಮಾಡಬೇಕು, ಅಲ್ಲಿವರೆಗೂ ಈ ಸಿನಿಮಾ ರಿಲೀಸ್ ಮಾಡೋದು ಬೇಡ ಅಂತೇಳಿ ರಾಜ್ಕುಮಾರ್ ಅವ್ರ ಮೇಲೆ ವಿಷ್ಣುವರ್ಧನ್ ಅವ್ರಿಗೆ ಎಷ್ಟು ಅಭಿಮಾನ ಇತ್ತು ಅನ್ನೋದನ್ನು ಮತ್ತೊಮ್ಮೆ ತೋರಿಸ್ತಾರೆ. ಆ ಸಿನಿಮಾದ ಪ್ರೊಡ್ಯೂಸರ್ಸ್ ಕೂಡ ಹೌದು ಅಣ್ಣ, ಅಣ್ಣವ್ರು ಬಂದಮೇಲೆ ರಿಲೀಸ್ ಮಾಡೋಣ ಅಂತೇಳಿ ಆ ಸಿನಿಮಾವನ್ನು ರಿಲೀಸ್ ಮಾಡಲ್ಲ. ಕಡೆಗೆ ಅಣ್ಣವರು ನವೆಂಬರ್ 3ನೇ ವಾರದಲ್ಲಿ ರಿಲೀಸ್ ಆಗಿ ಬರ್ತಾರೆ. ಅಣ್ಣವರು ಕಾಡಿನಿಂದ ಬಂದ 2 ವಾರಕ್ಕೆ ಯಜಮಾನ ಸಿನಿಮಾ ರಿಲೀಸ್ ಆಗುತ್ತೆ. ಯಜಮಾನ ಸಿನಿಮಾ ರಿಲೀಸ್ಗೂ ಮುಂಚೆನೇ ಆ ಸಾಂಗಿಂದನೇ ಕ್ರೇಜ್ ಕ್ರಿಯೇಟ್ ಮಾಡಿರುತ್ತೆ. ಮತ್ತು ಆ ಸಾಂಗ್ ಯಾವ ಮಟ್ಟಿಗೆ ಪಾಪ್ಯುಲರ್ ಆಗಿಬಿಟ್ಟಿತ್ತು ಅಂದರೆ ಹಳ್ಳಿ ಹಳ್ಳಿಗಳಲ್ಲೂ, ಬಸ್ಗಳಲ್ಲಿ, ಆಟೋಗಳಲ್ಲಿ, ಟೆಂಪೋಗಳಲ್ಲಿ ಎಲ್ಲೇ ಹೋಗಿ ಯಜಮಾನ ಸಿನಿಮಾದ ಹಾಡುಗಳು ಮೇಳೈಸ್ತಾ ಇರತ್ತೆ. ಆ ಹಾಡನ್ನು ಕೇಳ್ತಿದ್ದಾಗಿನೇ ಯಾವಾಗಪ್ಪ ಈ ಸಿನಿಮಾ ನೋಡ್ತೀವಿ ಅನ್ನೋ ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇರ್ತಾರೆ. ಕಡೆಗೆ ಆ ದಿನ ಬರುತ್ತೆ ಡಿಸೆಂಬರ್ 1. ಆವತ್ತು ರಾಜ್ಯಾದ್ಯಂತ ಯಜಮಾನ ಸಿನಿಮಾ ಭರ್ಜರಿ ಓಪನಿಂಗು. ಅದು ನಮ್ಮ ಮೈಸೂರಿನಲ್ಲಿ ರಂಜಿತ್, ಲಕ್ಷ್ಮೀ, ಸರಸ್ವತಿ 3 ಚಿತ್ರಮಂದಿರಕ್ಕೆ ಬಂದಿರುತ್ತೆ. ಬೆಂಗಳೂರಿನಲ್ಲಿ ಅಪರ್ಣ ಮೇನ್ ಥಿಯೇಟ್ರು, ಮಂಡ್ಯದಲ್ಲಿ ಸಿದ್ಧಾರ್ಥ. ಯಾವ ರೀತಿ ಪ್ರದರ್ಶನ ಆಯಿತು ಅಂದರೆ 100ನೇ ದಿನ ಆದರೂ ಕೂಡ ಹೌಸ್ಫುಲ್ ಆಗ್ತಾಯಿತ್ತು. 100 ಡೇಸ್ ಆದರೂ ಬ್ಲ್ಯಾಕ್ ಟಿಕೆಟ್ ಆ ಮಟ್ಟಕ್ಕೆ ಸೇಲ್ ಆಗ್ತಿತ್ತು, ಅಷ್ಟು ಕ್ರೌಡು. ಆ ಸಿನಿಮಾವನ್ನು ಕೇವಲ ಅಭಿಮಾನಿಗಳು ಮಾತ್ರ ಪದೇ ಪದೇ ನೋಡಲಿಲ್ಲ, ಫ್ಯಾಮಿಲಿ ಆಡಿಯನ್ಸ್ ಕೂಡ 10 ಸಲ 20 ಬಾರಿ ಸಿನಿಮಾವನ್ನು ನೋಡ್ತಾರೆ. ಯಾವುದು ಸಿನಿಮಾ ಇಲ್ವಾ, ಬಾ ಯಜಮಾನಾಗ ಹೋಗೋಣ, ಹಿಂಡೆ ಬರೋದು. ಬಂದರೆ ಬರೀ 3 ಜನ 4 ಜನ ಅಲ್ಲ, 10 ಜನ 12 ಜನ ಈ ಥರ ಒಟ್ಟೊಟ್ಟಿಗೆ ಗುಂಪು ಗುಂಪಾಗಿ ಬಂದು ಆ ಸಿನಿಮಾವನ್ನು ನೋಡ್ತಾಯಿದ್ರು. ಸಿನಿಮಾ ಡಿಸೆಂಬರ್ 1ಕ್ಕೆ ರಿಲೀಸ್ ಆಗುತ್ತೆ. ಜನವರಿ 1 2001 ಹೊಸ ವರ್ಷ ಬರುತ್ತೆ. ಆಗ ಯಜಮಾನ 4 ವಾರ ಕಂಪ್ಲೀಟ್ ಆಗಿರುತ್ತೆ. ಆದರೆ ಹೊಸ ವರ್ಷದ ದಿನ ರಣಜಿತ್ ಚಿತ್ರಮಂದಿರದಲ್ಲಿ ಯಾವ ಥರ ಜನಸಾಗರ ಇತ್ತು ಅಂದರೆ, ನಾವವತ್ತು 4 ಶೋದು ಒಟ್ಟಿಗೆ ಟಿಕೆಟ್ ಕೊಡ್ಬೋದಾಗಿತ್ತು ಬೆಳಗ್ಗೆ, ಆ ಥರ ಜನ. ಏನೋ ಇವತ್ತು ಸಿನಿಮಾ ರಿಲೀಸ್ ಆಗಿದೆಯೇನೋ ಅನ್ನೋ ಮಟ್ಟಿಗೆ ಜನ ಅವತ್ತು. ಯಾಕಂದರೆ ಹೊಸ ವರ್ಷ ಸೆಲೆಬ್ರೇಷನ್ ಮಾಡಬೇಕು, ಒಂದು ಒಳ್ಳೆ ಸಿನಿಮಾವನ್ನು ನೋಡ್ಬಿಟ್ಟೆ ಸೆಲೆಬ್ರೇಷನ್ ಮಾಡೋಣ ಅಂದ್ಬಿಟ್ಟು ಚಿತ್ರಮಂದಿರಗಳ ಮುಂದೆ ಜನಸಾಗರ. ಯಜಮಾನ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲವೂ ಜನಸಾಗರ. ಲಕ್ಷ್ಮಿ, ಸರಸ್ವತಿ, ರಂಜಿತ್ ಎಲ್ಲೇ ನೋಡಿ ಜನ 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 ಟಿಕೆಟ್ಗಾಗಿ ಒದ್ದಾಡೋರು. 4 ವಾರ ಆಗಿದೆ, ಸಿನಿಮಾವನ್ನು ಆದಷ್ಟು ಜನ ನೋಡ್ಬಿಟ್ಟಿದ್ದಾರೆ. ಆದರೂ ಮತ್ತೆ ಮತ್ತೆ ಸಿನಿಮಾವನ್ನು ನೋಡಬೇಕು ಅಂತ ಥಿಯೇಟ್ರ್ಗಳಿಗೆ ನುಗ್ತಾ ಇದ್ದಾರೆ. ಬ್ಲ್ಯಾಕ್ ಟಿಕೆಟ್ ಯಾವ ಥರ ಹೋಗ್ತಿತ್ತು ಅಂದರೆ, ನೀವು ಎಷ್ಟೇ ರೇಟ್ ಹೇಳಿ ಕಿತ್ಕೊಂಡು ಹೋಗೋರು ಟಿಕೆಟು, ಟಲ್ ಸಿನಿಮಾ ನೋಡಬೇಕು ಯಜಮಾನ ಅಂತ. ಆ ಥರ ಯಜಮಾನ ಅದ್ಧೂರಿ ದಾಖಲೆಯನ್ನು ಮಾಡುತ್ತೆ. ಮತ್ತು ಮೈಸೂರಿನ ಮಟ್ಟಿಗೆ ಹೇಳ್ಬೇಕಂದ್ರೆ ಮತ್ತೊಂದು ದಾಖಲೆಯನ್ನು ಮಾಡುತ್ತೆ.
99ರಲ್ಲಿ ಸೂರ್ಯವಂಶ ಸಿನಿಮಾ ರಿಲೀಸ್ ಆಗಿರುತ್ತೆ. ಆ ಸಿನಿಮಾ ನಮ್ಮ ಮೈಸೂರಿನ ಸರಸ್ವತಿ ಚಿತ್ರಮಂದಿರದಲ್ಲಿ 5 ವಾರಗಳ ಪ್ರದರ್ಶನ ಕಂಡಿರುತ್ತೆ. ಸರಸ್ವತಿನಲ್ಲಿ ಯಾವುದೇ ಸಿನಿಮಾ ಹಾಕಿದ್ರೂ ಒಂದೇ ವಾರ ಹೋಗ್ತಾ ಇದ್ದು. ಅಲ್ಲಿ ಮಾರ್ನಿಂಗ್ ಶೋನಲ್ಲಿ ಹಾಲುಂಡತವರು 100 ಡೇಸ್ ಹೋಗಿರುತ್ತೆ. ಅದು ಬಿಟ್ಟರೆ ಸಾಯಿ ಕುಮಾರ್ ಅವರ ಪೊಲೀಸ್ ಸ್ಟೋರಿ ರೆಗ್ಯುಲರ್ ಶೋನಲ್ಲಿ 3 ವಾರ ಹೋಗಿರುತ್ತೆ. ಅದನ್ನು ಮೀರಿಸಿದ್ದು ಸೂರ್ಯವಂಶ. ಸೂರ್ಯವಂಶ 5 ವಾರ ಪ್ರದರ್ಶನ ಆಗುತ್ತೆ ಸರಸ್ವತಿ ಚಿತ್ರಮಂದಿರದಲ್ಲಿ ರೆಗ್ಯುಲರ್ ಶೋ. ಅದಾದ ಮೇಲೆ ಯಜಮಾನ ಸಿನಿಮಾ ಕೂಡ ಸರಸ್ವತಿ ಚಿತ್ರಮಂದಿರದಲ್ಲಿ 6 ವಾರಗಳ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಆದರೆ ಲಕ್ಷ್ಮಿ ಮತ್ತು ರಂಜಿತ್ ಚಿತ್ರಮಂದಿರದಲ್ಲಿ 100 ದಿನ ಆದರೂ daily house full house full house full. ಅದು ನಮ್ಮ ರಂಜಿತ್ತಲ್ಲಿ 17 ವಾರ ಹೋಗುತ್ತೆ. ಆ ನಂತರ ಯಾವುದೋ ಬೇರೆ ಸಿನಿಮಾಗೆ ಬಿಟ್ಕೊಡ್ಬೇಕು ಅಂದ್ಬಿಟ್ಟು ಯಜಮಾನ ಸಿನಿಮಾವನ್ನು ತೆಗಿತಾರೆ. ನಂತರ ಲಕ್ಷ್ಮೀ ಚಿತ್ರಮಂದಿರದಲ್ಲಿ 36 ವಾರಗಳ ಪ್ರದರ್ಶನ. 25ನೇ ವಾರದಲ್ಲೂ ಲಕ್ಷ್ಮೀ ಚಿತ್ರಮಂದಿರದ ಮುಂದೆ ಯಾವ ರೀತಿ ಇರ್ತಿತ್ತು ಜನಸಾಗರ ಅಂದರೆ, ಹೊಸ ಸಿನಿಮಾನೇ, ಹೊಸ ಸಿನಿಮಾ ನೋಡೋಕೆ ಬಂದಿದ್ದಾರೆ ಅನ್ನೋ ಜನ ಅನ್ನೋ ರೀತಿನಲ್ಲಿ ಜನ ಸುನಾಮಿ ಕಾಣ್ಬರೋದು. ಆ ಥರ ಅದ್ಧೂರಿ ಕಲೆಕ್ಷನ್ ಮಾಡಿಬಿಡತ್ತೆ. ಮತ್ತು ಆ ಟೈಮ್ನಲ್ಲಿ ಲಂಕೇಶ್ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬರುತ್ತೆ. 100 ದಿನ ಆಗಿರುತ್ತೆ ಸಿನಿಮಾ, 15 ವಾರ ಕಂಪ್ಲೀಟ್ ಆಗಿರುತ್ತೆ ಯಜಮಾನ. ಲಂಕೇಶ್ ಪತ್ರಿಕೆಯಲ್ಲಿ ಸುದ್ದಿ ಬರುತ್ತೆ, ಫ್ರಂಟ್ ಪೇಜೆ, 20 ಕೋಟಿ ಬಾಚಿದ ಯಜಮಾನ. ಲಂಕೇಶ್ ಪತ್ರಿಕೆಯಲ್ಲಿ ಯಾವುದೇ ಒಂದು ಸಿನಿಮಾನ ಅಷ್ಟು ಸುಲಭವಾಗಿ ಹೊಗಳಕ್ಕೆ ಹೋಗೋದಿಲ್ಲ. ಆದರೆ ಯಜಮಾನ ಸಿನಿಮಾವನ್ನು ಫ್ರಂಟ್ ಪೇಜಲ್ಲಿ ಅದೇ ಹೆಡ್ಲೈನ್ಸು, 20 ಕೋಟಿ ಬಾಚಿದ ಯಜಮಾನ, ಕನ್ನಡ ಚಿತ್ರರಂಗದಲ್ಲಿ ಹೊಸ ಚರಿತ್ರೆಯನ್ನು ಸೃಷ್ಟಿಸಿದ ಯಜಮಾನ, ಲೋ ಬಡ್ಜೆಟ್ ಸಿನಿಮಾ ಆದರೆ ಕೋಟಿಗಟ್ಟಲೆ ಲಾಭ ಅಂತೇಳಿ ಫ್ರಂಟ್ ಪೇಜಲ್ಲೇ ಬಂದಿರುತ್ತೆ. ಅದು 15ನೇ ವಾರಕ್ಕೆ 20 ಕೋಟಿ ಬಾಚಿತ್ತು ಅಂದರೆ ಅದಾದಮೇಲೆ ಅದು ಒಂದು ವರ್ಷಕ್ಕಂಟ ಪ್ರದರ್ಶನ ಆಗಿದೆ. ಅದು ಯಾವ ಥರ ದುಡ್ಡು ಮಾಡಿರೋದು ನೀವು ಲೆಕ್ಕ ಹಾಕಿ. ಹೋಬಳಿ ಮಟ್ಟದ ಚಿತ್ರಮಂದಿರದಲ್ಲೂ 100ನೇ ದಿನ ಆದರೂ ಕೂಡ ಹೌಸ್ಫುಲ್ ಆಗ್ತಾ ಇರುತ್ತೆ. ಆ ರೀತಿ ಚಿಂದಿ ಕಲೆಕ್ಷನು ಮತ್ತು ಅದರಲ್ಲಿದ್ದಂತಹ ಸಾಂಗ್ಗಳು, ಅಭಿಮಾನಿಗಳು ಚಿತ್ರಮಂದಿರದೊಳಗಡೆ ಒಂದೊಂದು ಸಾಂಗ್ನಲ್ಲಿ ಯಾವ ಥರ ಪ್ರತಿಕ್ರಿಯೆಯನ್ನು ತೋರ್ತಾಯಿದ್ರು ಅಂದರೆ, ವಿಷ್ಣುವರ್ಧನ್ ಅವರ ಸ್ಟೈಲು, ನಡ್ಕೊಂಬರೋ ಸ್ಟೈಲ್ಗೆ ಕಾಸೆರ್ಚೋರು. ಆ ಹಾಡು ಮುಗಿಯೋ ತನಕ ಕುತ್ಕೋತಾ ಇರಲಿಲ್ಲ. ಆ ಇಂಟ್ರೋಲ್ ಸಾಂಗ್ ಬರುತ್ತೆ ನೋಡಿ ಮೈಸೂರು ಮಲ್ಲಿಗೆ, ಪ್ರತಿ ಭಾನುವಾರ ಬಂದುಬಿಟ್ರೆ ಸಾಕು, ಆ ಸಾಂಗ್ನಲ್ಲಿ ಅಭಿಮಾನಿಗಳು ಸ್ಕ್ರೀನ್ ಹತ್ರನೇ ಎದ್ದೋಗ್ಬಿಟ್ಟು ಡ್ಯಾನ್ಸ್ ಆಡ್ತಾ ತಮ್ಮ ಸಂಭ್ರಮಾಚರಣೆಯನ್ನು ವ್ಯಕ್ತಪಡಿಸೋರು. ಆ ಥರ ಎಂಜಾಯ್ ಮಾಡ್ಕೊಂಡು ಯಜಮಾನ ಸಿನಿಮಾವನ್ನು ನೋಡ್ತಾರೆ. ಯಜಮಾನ ಸಿನಿಮಾ 2000ನೇ ಇಸ್ವಿನಲ್ಲಿ ಹೊಸ ಚರಿತ್ರೆಯನ್ನೇ ಸೃಷ್ಟಿಸಿದಂಥ ಸಿನಿಮಾ. 99ರಲ್ಲಿ ಸೂರ್ಯವಂಶ ಅದ್ಧೂರಿ ಜಯಬೇರಿಯನ್ನು ಬಾರಿಸಿರುತ್ತೆ. ಅದಾದ ಮರು ವರ್ಷದಲ್ಲೇ ವಿಷ್ಣುದಾದ ಅವರ ಮತ್ತೊಂದು ಸಿನಿಮಾ ಇಂಡಸ್ಟ್ರಿ ಹಿಟ್ ಆಗುತ್ತೆ. ಮತ್ತು ಆ ಸಿನಿಮಾದ ಬಗ್ಗೆ ಇನ್ನೊಂದು ಮಾಹಿತಿಯನ್ನು ಕೊಡಬೇಕು ಅಂದರೆ, ಆ ಸಿನಿಮಾ ಆ ಥರ ಅದ್ಧೂರಿ ಯಶಸ್ಸು ಕಾಣ್ತಿದ್ದಾಗೇ ಅಣ್ಣವರಿಗೆ ಆ ಸಿನಿಮಾ ನೋಡಬೇಕು ಅನ್ನೋ ಆಸೆ ಆಗುತ್ತಂತೆ. ಅದನ್ನು ಅವರು ಪ್ರೊಡ್ಯೂಸರ್ Rehman ಅವ್ರ ಹತ್ರ ಹೇಳ್ಕೊತಾರೆ, ಆ ಸಿನಿಮಾ ನೋಡಬೇಕು ಅಂತ. ಆಗ Rehman ಅವ್ರು ಖುಷಿಯಿಂದ ಅಯ್ಯೋ ಅಣ್ಣವ್ರ ಸಿನಿಮಾ ನೋಡಬೇಕಾ ಅಂದ್ಬಿಟ್ಟು ಅಣ್ಣವ್ರಿಗೆ ಆ ಸಿನಿಮಾ ನೋಡೋದಕ್ಕೆ ಅರೇಂಜ್ ಮಾಡ್ತಾರೆ. ಆ ಸಿನಿಮಾ ನೋಡಿದಂಥ ಅಣ್ಣವರು ಕೊನೆಯಲ್ಲಿ ಸಿನಿಮಾ ಎಲ್ಲ ಮುಗಿದ ಮೇಲೆ ಒಂದು ಕ್ಷಣ ಸೈಲೆಂಟಾಗಿ ಕೂತ್ಬಿಟ್ಟಿರ್ತಾರಂತೆ. ಅವ್ರ ಜೊತೆಯಲ್ಲಿ ವರದಪ್ಪನವರು ಕೂಡ ಸಿನಿಮಾವನ್ನು ನೋಡ್ತಾ ಇರ್ತಾರಂತೆ. ಅಣ್ಣವರು ಸಿನಿಮಾ ನೋಡಿ ಒಂದು 5 ನಿಮಿಷ ಹಾಗೇ ಕೂತ್ಬಿಟ್ಟಿರ್ತಾರಂತೆ. ಆಮೇಲೆ ಇದ್ದಕ್ಕಿದ್ದಾಗೆ ವರದಪ್ಪನ ನೋಡಿಕೊಂಡು ಕಣ್ಣೀರು ಹಾಕಕ್ಕೆ ಶುರು ಮಾಡ್ತಾರೆ ಅಣ್ಣವರು. ಇಬ್ಬರು ಒಂಥರ ಆನಂದ ಬಾಷ್ಪ. ಆಗ Rehman ಅವ್ರಿಗೆ ಅಣ್ಣವ್ರು ಹೇಳ್ತಾರಂತೆ, ಎಂಥ ಅದ್ಭುತ ಸಿನಿಮಾ ಮಾಡಿದ್ದೀರಾ Rehman ಅವರೇ, ಇಂಥ ಸಿನಿಮಾದಲ್ಲಿ ನಾನು ಮಾಡಬೇಕಾಗಿತ್ತು, ಭಾಳ ಚೆನ್ನಾಗಿ ತೆಗ್ದಿದ್ದೀರಾ, ನಮ್ಮ ವಿಷ್ಣುವರ್ಧನ್ ಅವರು ಬಹಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತೇಳಿ ಅಣ್ಣವರು ಕೂಡ ಯಜಮಾನ ಸಿನಿಮಾವನ್ನು ನೋಡ್ಕೊಂಡು ಮೆಚ್ಕೊಂಡು ಆ ಸಿನಿಮಾ ತಂಡಕ್ಕೆ ತಮ್ಮ ಶುಭಾಶಯವನ್ನು ಕೋರ್ತಾರೆ.